ಆಚಾರ್ಯ ಕರ್ಣಂ, ಪಂಡಿತರಾದ ರಾಮಮೂರ್ತಿ ಆಚಾರ್ಯ ಕರ್ಣಂ, ಪಂಡಿತರಾದಂತಹ ವಾಮನಾಚಾರ್ಯ ಆಲೂರ್ ಬಂದು ದಯಮಾಡಿ ಸ್ವೀಕರಿಸಬೇಕು. ಎಲ್ಲ ಪಂಡಿತ ಶ್ರೀಕಾಂತಾಚಾರ್ಯ ಮಾಳು, ಪಂಡಿತ ಸುಮೇಧಾಚಾರ್ಯ ಕಲ್ಲಾಪುರ್, ಪಂಡಿತ ಸುಮೇಧಾಚಾರ್ಯ ಕಲ್ಲಾಪುರ್ ದಯಮಾಡಿ ಬಂದು ಸಂಭಾವನೆಯನ್ನು ಪಡಿಬೇಕು ಅಂತ ಹೇಳ್ಕೊಳ್ತೇನೆ. ಸುಮೇಧಾಚಾರ್ಯ ಕಲ್ಲಾಪುರ್. ಇಲ್ಲಿ ಶ್ರಮಿಸಿದಂತಹ ಯುವ ಯುವಕರು, ಯುವಾತ್ಮ ತಂಡದ ವಿಶೇಷವಾದಂತಹ ಸದಸ್ಯರು ಆಗಿರ್ತಕ್ಕಂತಹ ವಾಮನ್ ಕುಲಕರ್ಣಿ, ಶ್ರೀ ವಾಮನ್ ಕುಲಕರ್ಣಿ. ವಿದ್ಯಾಧೀಶಾಚಾರ್ಯರಿಂದ ಪ್ರತಿನಿತ್ಯ ಯೋಗ ಪಾಠವನ್ನು ಹೇಳಿಕೊಟ್ಟಿದ್ದಾರೆ. ರಮೇಶಾಚಾರ್ಯರು ತುಳಸಿ ಪತ್ರವನ್ನು ಸ್ವೀಕರಿಸಬೇಕು. ಶ್ರೀ ಸಲ್ಲಾ ಸಲ್ಲಾದ ಕೂಡ ಪುಟ್ಟ ಮಕ್ಕಳಿಗೆ, ಅನುಪರಿತ ಮಕ್ಕಳಿಗೆ ವಾಮನ ಹಾಗೂ ಸಲ್ಲಾದ ಇಬ್ಬರು ಕೂಡ ವಿಶೇಷವಾಗಿ ಪಾಠವನ್ನು ಹೇಳಿದ್ದಾರೆ. ಎಲ್ಲರೂ ಅವರಿಗೆ ಕರ್ತಾಳದ ಮೂಲಕವಾಗಿ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸಬೇಕು.